ಸಿನಿಮಾ ಫೀಲ್ಡು ನನಗೆ ಭಾಳ ಹೊಸದು, ಭಾಳ ಅಂದರೆ ಭಾಳ ಹೊಸದು. ನಮ್ಮ ಹುಡುಗ ರುದ್ರೇಶ್ ಅಂತ ಇಲ್ಲೇ ಇದ್ದಾರೆ, ಪಿಂಕ್ ನೋಟ್ ಡೈರೆಕ್ಟರ್. ಇಪ್ಪತ್ತು ವರ್ಷದಿಂದ ನನಗೆ ಸತತವಾಗಿ ಇಲ್ಲಿದ್ದಾರೆ. ಇಪ್ಪತ್ತು ವರ್ಷದಿಂದ ಸತತವಾಗಿ ನನ್ನ ಬೆನ್ನತ್ತಿ ನೀವು ಸಿನಿಮಾ ಫೀಲ್ಡಿಗೆ ಬರ್ಬೇಕಣ್ಣ, ಸಿನಿಮಾ ಫೀಲ್ಡಿಗೆ ಬರ್ಬೇಕಣ್ಣ ಅಂದಾಗ ಕೊನೆ ನನ್ನ ಬಿಟ್ಬಿಟ್ಟ ನಮ್ಮ ಮನೆಯಲ್ಲಿ ಹಿಡ್ಕೊಂಡ.
ನಾಳೆ ಪಾರ್ಟಿ.
ಅಮ್ಮ ಹೇಳ್ರಿ, ನೀವೇ ಹೇಳ್ರಿ, ನೀವೇ ಹೇಳ್ರಿ ಅಂತೇಳಿ ಅವ್ರು ಕೊನೆಗೆ ಒಂದೊಂದು ಸಿನಿಮಾನಾದ್ರೂ ಮಾಡ್ರಿ ಅಂತ ಅವರು ಹೇಳಿದ ಮೇಲೆ ಪಿಂಕ್ ನೋಟ್ ಮೊದಲು ಸ್ಟಾರ್ಟ್ ಮಾಡಿದ್ವಿ.
ಅಲ್ಲೇ ಅಲ್ಲ, ಜೆಟ್ಲಾಗಲ್ಲ, ಬೇರೆ ಕಡೆ. ಬೇರೆ ಕಡೆ, ಆರ್ ಆರ್ ನಗರ್.
ಪೂರ್ತಿ ದುಬೈ ಶೂಟಿಂಗು ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅದು ಸ್ವಲ್ಪ ಯಾವುದೋ ಒಂದು ಕಾರಣದಿಂದ ಲೇಟ್ ಆಯಿತು. ಈಗ ನೆಕ್ಸ್ಟ್ ಇದಾದ ತಕ್ಷಣ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಮೆಜೆಸ್ಟಿಕ್ ಟು ಸಿನಿಮಾ ನಮ್ಮ ರಾಮು, ಡೈರೆಕ್ಟರ್ ರಾಮು ಬಂದು ಅಪ್ಪಾಜಿ ಹಿಂಗಿದೆ ಮಾಡೋಣ ಅಪ್ಪಾಜಿ, ಚೆನ್ನಾಗಿ ಮಾಡ್ತೀನಿ ಅಂತಂದೇಳಿ ಅದೇ ರೀತಿ ಕಷ್ಟಪಟ್ಟು ಎಲ್ಲ ಟೆಕ್ನಿಷಿಯನ್ಗಳನ್ನ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಲಾವಿದರನ್ನ ದುಂಡಿಗೆ ಹಾಕೊಂಡು ಶ್ರುತಿ ಮೇಡಮ್ ಅವ್ರಿಗಂತ ಹೋಗಿ ಅಲ್ಲೆಲ್ಲ ಬೆನ್ನತ್ತಿ ಕಾಡಿ ಕಾಡಿ ಶ್ರುತಿ ಮೇಡಮ್ ಬಂದು ಕರ್ಕೊಂಡ್ ಬರೋನು. ಶ್ರುತಿ ಮೇಡಮ್ ಅವ್ರ ಕಂಡೀಷನ್ ಹಾಕಿದ್ರು, ನಂಗೆ ಐ ಎಂಟು ದಿವಸ ಕೊಟ್ಟು ನೀನು ಐದು ದಿವಸ ಮುಗಿಸ್ತೀಯಲ್ಲಪ್ಪ ಅಂತ ಮೇಡಮ್ ಅವ್ರು ಹೇಳಿದಾಗ, ಇಲ್ಲ ಮೇಡಮ್ ಅವರೇ ಭಾಳ ಕಷ್ಟ ಐತೆ, ನೀವು ಬರ್ರಿ ಅಂತ ಅಮ್ಮ ಅಂತೇಳಿ ಕರ್ಕೊಂಬಂದಿದ್ದಾರೆ. ಮೇಡಮ್ ಅವರು ಸಹ ಈ ಸಿನಿಮಾಗೆ ಭಾಳ ಸಹಕರಿಸಿದ್ದಾರೆ. ಭಾಳ ಚೆನ್ನಾಗಿ ತಾಯಿ ಪಾತ್ರನ ಮೂಡಿ ಬಂದಿದೆ. ನಾವು ಶ್ರುತಿ ಮೇಡಮ್ ಅವ್ರಿಗೆ ಎಷ್ಟು ಹೇಳಿದ್ರು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಿನಿಮಾದಲ್ಲಿ ಎಷ್ಟು ಅಳಿಸಿದ್ರೆ ಇದು ಇದರಲ್ಲಿ ಹತ್ತರಷ್ಟು ಅಳಿಸ್ತಾರೆ ಎಲ್ಲರನ್ನ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಅದೇ ರೀತಿ ನಮ್ಮ ಪೆಟ್ರೋಲ್ ಪ್ರಸನ್ನಣ್ಣ, ಪ್ರಭಣ್ಣ ಮತ್ತು ನಮ್ಮ ಹೀರೋಯಿನ್ ಸಮಿತಾ ಹಿನ್ಯ ಮತ್ತು ಇನ್ನಿನ್ನು ಉಳಿದಂಥ ಎಲ್ಲ ಕಲಾವಿದರು ಸಹ ಚೆನ್ನಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಗಳು, ಕ್ಯಾಮ್ರಾಮೇನು, ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟ್ರು, ಸಿನಿಮಾದ ಎಲ್ಲ ಸಿಬ್ಬಂದಿಗಳು ಹೊಂದಾಣಿಕೆಯಿಂದ ಚೆನ್ನಾಗಿ ಮಾಡಿದ್ದಾರೆ.
ಮೆಜೆಸ್ಟಿಕ್ ಟು ಇವತ್ತು ನಾಯಕ ನಾನೇ ಹಾಡ್ ಲಾಂಚ್. ನಾಯಕ ನಾನೇ ನಮ್ಮ ವಿನು ಮನಸ್ಸು ಅವರು, ನಾಯಕ ನಾನೇ ನಮ್ಮ ತೇಜಸ್ ಅವರು, ನಾಯಕ ನಾನೇ ಆಡಿರೋ ಏಳು ಜನ ಸಿಂಗರ್ಸ್, ಇವರೆಲ್ಲ ಸೇರಿ ನನ್ನ ನಾಯಕ ನಾನೇ ಮಾಡಿದ್ದಾರೆ. Thank you so much. ಇಷ್ಟು ಜನದ ಹೆಸರು ಇವ್ರಿಲ್ದಿರ ಈ ಹಾಡಿಲ್ಲ. ನಾ I mean this thing is not there. And further moving on to cinema, firstly I want thank ನಮ್ಮ ಪ್ರೊಡ್ಯೂಸರ್ಸ್ ಅಪ್ಪಾಜಿ ಅವ್ರಿಗೆ. ಅವ್ರು ನನಗೆ ಅವಕಾಶ ಕೊಟ್ಟರು. ಜೀವನ ಪೂರ್ತಿ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ಆಮೇಲೆ ಡೈರೆಕ್ಟರ್ಗೆ ತುಂಬ thanks, ನಾನು ಕರ್ಕೊಂಬಂದು ಈ ಸಿನಿಮಾ ಮಾಡಿಸಿ ಇಲ್ಲಿ ನಿಲ್ಸಿರೋದಕ್ಕೆ ಇವತ್ತು ಅವರೇ ಕಾರಣ. ಅಮ್ಮ ಶ್ರುತಿ ಅಮ್ಮ, ನಿಮ್ಗೆ ನಾನು ಏನು ತುಂಬ thanks ಅಮ್ಮ. ನಾನು ನಾನು ಕರೆದಿದ್ದಕ್ಕೆ ಬಂದು ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ತುಂಬ thanks ಅಮ್ಮ.
Thanks. ಆಮೇಲೆ ನಮ್ಮ ತಂದೆ ನಲವತ್ತೈದು ವರ್ಷದಿಂದ ಇಂಡಸ್ಟ್ರಿಲಿ ಇದ್ದಾರೆ. ಇಷ್ಟು ವರ್ಷ ಇಂಡಸ್ಟ್ರಿಲಿ ಇದ್ದು ವಿಭಿನ್ನವಾಗಿ ಎಲ್ಲ ಸಿನಿಮಾ ಮಾಡ್ಕೊಂಡು ಬಂದು ಇವತ್ತು ನಾವು ಬರ್ಬೇಕಂದ್ರೂ ನಮಗೂ ತುಂಬ ಅಡೆತಡೆ ಬಂದು ನಾವೆಲ್ಲ ದಾಟ್ಕೊಂಡು ಬಂದಿದ್ದೀವಿ. ಈ ಸ್ಟೇಜ್ಗೆ ಈ ಸಿನಿಮಾ ಇವತ್ತು ಬಂದಿದೆ. ಸೊ ಇನ್ ಕನ್ನಡ ಇಂಡಸ್ಟ್ರಿ ನಾವು ಈ ಸಿನಿಮಾ ಮಾಡಬೇಕು, ಮೆಜೆಸ್ಟಿಕ್ ಟೂ ಅಂತ ಬಂದಾಗ ತುಂಬಾನೇ ಪ್ರಿಪ್ರೇಷನ್ಸ್ ಬೇಕಾಗಿತ್ತು, ಎಸ್ಪೆಷಲಿ ನನಗೆ. ಯಾಕಂದ್ರೆ ನಾನು ನೂರ ಹತ್ತು ಕೆ ಜಿ ಇದ್ದೆ ಹೇಳ್ದಂಗೆ. ಆಮೇಲೆ ಅದಕ್ಕೆಲ್ಲ ರೆಡಿ ಮಾಡಿಕೊಂಡು, ಫೈಟ್ ಎಲ್ಲ ತಯಾರಿ ಮಾಡಿಕೊಂಡು, and this story itself is very local for Bangaloreans and it will attract a lot of people because we've shown everything raw in this movie, and uh, the story is too open uh, to see the Majestic, and the characters are very ಏನೋ ಎಲ್ ಎಲ್ಲ ಒಗ್ಗೂಡಿ ಒಂದು ಅದ್ಭುತವಾದ ಸಿನಿಮಾ ಆಚೆ ಬಂದಿದೆ. ಮತ್ತು ಈ ಸಾಂಗು, ಈ ಟೆಕ್ನಿಕಲ್ ವರ್ಕ್ ಬಗ್ಗೆ ಮಾತಾಡಬೇಕು ಅಂದರೆ, ನಾವು ಟೆಕ್ನಿಕಲ್ ಆಗಿ ಆ, ಎಲ್ಲ ಕಡೆ ಒಂದು ಸೇಯಿಂಗ್ ಇದೆ, ಲೈಕ್ ಏನೋ Kannada cinema technically up to date ಇರಲ್ಲ, we back we back and ಏನೋ ವಾರಕ್ಕೆ ಹತ್ತು ಸಿನಿಮಾ ಇದೆ, ಯಾವುದು ನೋಡೋ ಹಂಗಿರಲ್ಲ, ಯಾವುದು ಹಂಗಿರಲ್ಲ, ಎಲ್ಲ ತೆಲುಗು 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 ತಮಿಳು ಒಂದು ರಿಲೀಸ್ ಆದ್ರೂ ಅದು ಒಂದ್ ಬರೋಷ್ಟು ನಮ್ದು ಹತ್ತು ಸಿನಿಮಾ ಕಲೆಕ್ಷನ್ ಬರಲ್ಲ, ಹಂಗೆ ಹಿಂಗೆ. ಇಲ್ಲ, ನಮ್ಮ ಸಿನಿಮಾ ಬರುತ್ತೆ ಅನ್ನೋ ನಂಬಿಕೆ ನಂಗಿದೆ. ಅವ್ರ ಹತ್ತು ಬಂದ್ರು ನಮ್ದು ಒಂದ್ ಬಂದು ಅದಕ್ಕೆ ಹೊಡೆಯುತ್ತೆ ಅನ್ನೋದು ನಮ್ ನಂಬಿಕೆ ಇದೆ. ಆಮೇಲೆ ಅಷ್ಟು ಸ್ಟ್ರಾಂಗ್ ಆಗಿ ನಾವು ಟೆಕ್ನಿಕಲ್ ಆಗಿ ಮಾಡಿದೀವಿ. ವಿ ಎಫ್ ಎಕ್ಸ್ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, we have really put in our blood and you know sweat in this.
ನಮಸ್ಕಾರ. ನಮ್ಮ ಎಚ್ ಆನಂದಪ್ಪ ಅವ್ರಿಗೆ ಫಸ್ಟ್ ಅಪ್ರೋಚ್ ಮಾಡಿದಾಗ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ನನ್ನ ಮೊದಲನೇ ಸಿನಿಮಾ ಮೆಜೆಸ್ಟಿಕ್ ಟು ಇವತ್ತು ಆಡಿಯೋ ಲಾಂಚ್ ಆಗಿದೆ. ಸೊ ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇಲ್ಲಿ ಇಂಡಸ್ಟ್ರಿ ಕಷ್ಟಪಟ್ಟಿದ್ದೀನಿ. ಸೊ ಒಂದು ಮೂವತ್ತು ವರ್ಷ ಒಬ್ಬ ಡೈರೆಕ್ಟರ್ ಆಗಬೇಕು ಅಂದ್ರೆ ಎಷ್ಟು ಶ್ರಮ ಪಟ್ಟಿರ್ತಾನೆ, ಎಲ್ಲೇ ಮಲಗಿರ್ತಾನೆ, ಎಲ್ಲೆಲ್ಲೂ ಕೂತಿರ್ತಾನೆ, ಎಲ್ಲ ನಿಮಗೆ ಗೊತ್ತಿರುತ್ತೆ. ಒಬ್ಬ ಪ್ರೊಡ್ಯೂಸರ್ ಹಿಡಿದು ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ಗಾಂಧಿನಗರದಲ್ಲಿ ಇವತ್ತು ಎಷ್ಟು ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಒಬ್ಬ ಪ್ರೊಡ್ಯೂಸರ್ ಸಂಬಂಧನೇ ಇರೋದಿಲ್ಲ, ಯಾರಿಗೂ ಸಂಬಂಧ ಇರಲ್ಲ. ಫಸ್ಟ್ ಪ್ರೊಡ್ಯೂಸರ್ ಹೋಗಿ ಅಪ್ರೋಚ್ ಮಾಡೋದು ಒಬ್ಬ ಡೈರೆಕ್ಟರ್. ಒಬ್ಬ ಡೈರೆಕ್ಟರ್ ಇಂದ ಇಷ್ಟು ಜನ ಕುತ್ಕೊಂಡಿರ್ತೀರ ಅಲ್ವಾ? ಒಬ್ಬ ಡೈರೆಕ್ಟರ್ ಮೈನ್ ಸಿನಿಮಾ ಕ್ಯಾಪ್ಟನ್. ಆ ಕ್ಯಾಪ್ಟನ್ ಇಲ್ಲದೆ ಇಷ್ಟು ಜನ ಸೇರಕ್ ಸಾಧ್ಯನೇ ಇಲ್ಲ ಅಲ್ವಾ? ಹಂಗೆ ನಮ್ಮ ಪಿಂಕ್ ಕ್ಲೌಡ್ ಡೈರೆಕ್ಟ್ರು ಫಸ್ಟ್ ನಮ್ಮ ಆನಂದಪ್ಪರ್ಗೆ ಅಪ್ರೋಚ್ ಮಾಡಿ ಗಾಂಧಿನಗರದ ವಾಸನೆ ತೋರಿಸಿದ್ದಾರೆ. ಆ ಎರಡನೇ ವಾಸನೆ ನಮ್ಗ್ ಸೇರಿದೆ. ಅವ್ರಿಗೆ ಫಸ್ಟ್ ಚಿರಋಣಿ ಹೇಳ್ಬೇಕು ನಮ್ಮ ಪಿಂಕ್ ಕ್ಲೌಡ್ ಡೈರೆಕ್ಟರ್ಗೆ. ಯಾಕಂದ್ರೆ ಅವ್ರು ಕರ್ಕೊ ಬಂದಿಲ್ಲ ಅಂದಿದ್ರೆ ನಾನು ಇಲ್ಲಿ ನಿಲ್ಲಕ್ ಆಗ್ತಾ ಇರ್ಲಿಲ್ಲ. ಸೊ ಕ್ರೆಡಿಟ್ ಅವ್ರಿಗೆ ಸೇರ್ಬೇಕು, ಪಿಂಕ್ ಕ್ಲೌಡ್ ಡೈರೆಕ್ಟರ್ಗೆ. ಅವ್ರ ಸಿನಿಮಾ ಬೇಗ ಮುಗೀಲಿ, ಬೇಗ ತೆರೆ ಮುಂದೆ ತಗೊಂಡ್ಬರ್ಲಿ ಪಿಂಕ್ ಕ್ಲೌಡ್ ಸಿನಿಮಾ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಆನಂದಪ್ಪರ್ ನಮ್ಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬಾ thanks.
ಏನೋ ಒಂದು ಮಾಡೋಣ ಅಂತಂದಾಗ ಆಯ್ತು ಬರುತ್ತೆ ಸರ್, ಏನಾದ್ರು ಮಾಡೋಣ ಅಂತ ಹುಚ್ಚುಚ್ಚಾಗೆ ಮಾಡಿದ್ವಿ. ಆ, ಅದಕ್ಕೆ ಗಿರೀಶ್ ಬ್ಯೂಟಿಫುಲ್ ಆಗಿ ಲಿರಿಕ್ಸ್ ಬರೆದು ಹುಚ್ಚುಚ್ಚಾಗಿ, ಅದು ಹುಚ್ಚುಚ್ಚಾಗಿ ಇದೆ. ಇನ್ನು ನಮ್ಮ ನನ್ನ ಧ್ವನಿಯಾಗಿ ಅಷ್ಟು ಜನ ಸಿಂಗರ್ಸ್, ಅವ್ರು ಪ್ಲಸ್ ಗಿರೀಶ್ ಒಬ್ಬ ಏಳು ಜನನು ಅಷ್ಟು ಚೆನ್ನಾಗಿ ಹಾಡಿಕೊಟ್ರು. ಚೆನ್ನಾಗಿದೆ ಹಾಡು, ಖುಷಿ ಇದೆ ಸರ್. ಇನ್ನು ಸಿನಿಮಾದಲ್ಲಿ ಐಟಮ್ ಸಾಂಗ್ ಇದೆ ಒಂದು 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 ಹಾಡು ನಾಡು ನುಡಿ ಬಗ್ಗೆ ಹೇಳೋ ಒಂದು ಹಾಡು, ಒಂದು ಹಾಡು ತಾಯಿಯ ಒಂದು ತಾಯಿ ಮಗನ ಸಂಬಂಧ ಹೇಳುವಂಥ ಹಾಡು, ಇನ್ನೊಂದು ಹಾಡು ಒಂದು ಲವ್ ಸಾಂಗ್. ಹಾಂ ಸರ್, ಶೆಡ್ ಅದೇ ಐಟಮ್ ಸಾಂಗ್ ಸರ್. ಒಂದು ಶೆಡ್ಡಿಗೆ ಹೋಗೋಣ ಬಾ ಅಂತ ಒಂದು ಸಾಂಗ್ ಇದೆ, ಗೊತ್ತಿಲ್ಲ ಅದು ಒಂದು ಏನಾಗುತ್ತೆ ಗೊತ್ತದು ಗೊತ್ತಿಲ್ಲ. ಅದು
ನೀವು ಮರ್ತರು ನಿರ್ಮಾಪಕರು ಮರೀತಾ ಇಲ್ಲ ಯಾವ ಹಾಡಿದೆ ಅಂತ.
ಸರ್ಗಂತೂ ಅದು ಭಯಂಕರ ಇಷ್ಟ ಇದೆ ಅದು. ಆ, ಹೌದು ಸರ್, ಅದು ಡೈರೆಕ್ಟರ್ ಬರ್ದಿದ್ದಾರೆ, ಚೆನ್ನಾಗಾಗಿದೆ ಸರ್. ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರೊಂದು ಮೂರ್ತಿ, ಮಾತು ಬರೋ ಮೂರ್ತಿ ಇದ್ದಂಗೆ, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಇರುವಂಥ ಒಂದು ಗುಡಿಲಿರೋ ಮೂರ್ತಿ ಇದ್ದಾರೆ ನಮ್ಮ ಪ್ರೊಡ್ಯೂಸರ್, ದೇವರಂತ ಮನುಷ್ಯರು ಅವರು. ಅವ್ರಿಗೆ ನಾವು ಯಾವಾಗ ಋಣಿಯಾಗಿರ್ತೀವಿ. ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥದ್ದು, ಒಂದು ಅದ್ಭುತವಾದ ವ್ಯಕ್ತಿ ನಾವು ಜೀವನದಲ್ಲಿ ನೋಡಿದ್ದು ಅಂದ್ರೆ ನಮ್ಮ ಆನಂದ ಸರ್. ನಿಮಗೆ ಖುಷಿ ಇದೆ ಸರ್, ಹಾಡುಗಳಿಗೆ ಸಿನಿಮಾಗೆ ಇವ್ರ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಇದೆ.
ಮ್ಯೂಸಿಕ್ ಮಾಡೋದ್ರಲ್ಲೂ ಇಷ್ಟೇ ಸ್ಪೀಡಾ ನೀವು?
ಕಾಂಬಿನೇಷನ್ ಸಿನಿಮಾದಲ್ಲಿದೆ. ನಾವು ಒಟ್ಟಿಗೆ ಕೆಲಸ ಮಾಡಿದ್ದು ಇಲ್ಲ, ಆ ತರದ ಸನ್ನಿವೇಶಗಳು ಈ ಸಿನಿಮಾದಲ್ಲಿ ಇಲ್ಲ. ಬಟ್ ಒಂದು ಸಿನಿಮಾದಲ್ಲಿ ಆ ಥರದ ಒಬ್ಬ ಸ್ಟಾರ್ ಕಲಾವಿದೆ ಇದ್ದಾರೆ ಅನ್ನೋದು ನನಗೂ ಕೂಡ ಹೆಮ್ಮೆ ಆದಂತ ವಿಚಾರ, ನನಗೂ ಕೂಡ ಖುಷಿಯಾಗಿರುವಂತಹ ವಿಚಾರನೇ. ಇನ್ನು ನೀವು ಈ ಕಾರ್ಯಕ್ರಮ ಶುರುನಲ್ಲೇ ಹೇಳ್ತಾ ಇದ್ರಿ, ಇವತ್ತು ನಾವೆಲ್ಲರೂ ತುಂಬಾ ಜ್ಞಾಪಿಸ್ಕೊಳ್ಳುವಂತಹ ದಿನ, ಆ, ಅಪ್ಪು ಅವರ ಐವತ್ತನೇ ವರ್ಷದ ಜನ್ಮದಿನ ಅಂತ. ಆ, ಅದು ಖುಷಿನೂ ಇದೆ, ಒಂಥರ ನಮ್ಮೆಲ್ಲರ ಮನಸ್ಸಲ್ಲೂ ಒಂದು ಬೇಜಾರು ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೊಂದು ಆ, ಬೇಸರ ಇದ್ದೇ ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅಂತಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಹೋದ ನಂತರ ಸಾಕಷ್ಟು ನಮಗೆ ಆಧಾರವಾಗಿದ್ದಂಥ ಹಲವಾರು ಕಲಾವಿದರನ್ನ ಆ, ಚಿತ್ರರಂಗ ಕಳ್ಕೊಂಡಿದೆ. ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಹಾದಿಯಾಗಿ ವಿಷ್ಣುವರ್ಧನ್ ಸರ್ ಅವರಾಗಿರ್ಬೋದು, ಅಂಬರೀಶ್ ಸರ್ ಅವರು, ಇದನ್ನೇ ಕೂಡ ನಾವು ಆ, ತಡ್ಕೊಳಕ್ ಆಗದೆ ಇರುವಂತಹ ಅಥವಾ ಅದನ್ನ ಒಪ್ಕೊಳಕ್ ಆಗದೆ ಇರುವಂತಹ ಮನಸ್ಥಿತಿಯಲ್ಲಿ ಇರುವಾಗಲೇ ಅಪ್ಪು ಅವ್ರನ್ನ ನಾವು ಕಳ್ಕೊಂಡಿತ್ತು. ಇದೆಲ್ಲವೂ ಕೂಡ ನಮ್ಮ ಗೊತ್ತಿರುವಂತಹ ವಿಚಾರ. ಆದ್ರೆ ಇವತ್ತಿಗೆ ಈ ಸಿನಿಮಾ ಈ, ಈ ರೀತಿಯ ಒಂದು ಹೊಸ ಪ್ರಯತ್ನಗಳು ಅಪ್ಪು ಅವರ ಜನ್ಮದಿನದಂದು ಆಗ್ತಾ ಇರೋದು ನನಗೆ ಆ ಸಂತೋಷ ಕೊಟ್ಟಿದೆ. ಯಾಕೆಂದ್ರೆ ಬಹುಶಃ ಅಪ್ಪು ಅವರ ಕನಸು ಕೂಡ ಅದೇ ಆಗಿತ್ತು. ಅಪ್ಪು ಅವ್ರನ್ನ ನಾವ್ ಯಾಕೆ ತುಂಬಾ ದೊಡ್ಡ ವ್ಯಕ್ತಿತ್ವವಾಗಿ ನಾವು ನೋಡ್ತೀವಿ ಅಂತಂದ್ರೆ, ಅವರು ಕೇವಲ ಕಲಾವಿದರಾಗಿ ಅಥವಾ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯ ಮಗನಾಗಿ ಒಬ್ಬ ನಾಯಕ ನಟನಾಗಿ ಮಾತ್ರ ಉಳ್ಕೊಳ್ಳಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಏನಾದ್ರು ಒಂದು ಹೊಸತನ್ನ ತರಬೇಕು, ಚಿತ್ರರಂಗಕ್ಕೆ ನನ್ನ ಕಡೆಯಿಂದ ಏನಾದ್ರು ಒಂದು ಕೊಡುಗೆಗಳನ್ನ ಕೊಡಬೇಕು ಅಂತ ಸಾಕಷ್ಟು ಕತೆಗೆ ಕತೆಗಳನ್ನ ಕೇಳೋರು, ಹೊಸ ಹೊಸ ನಿರ್ಮಾಪಕರನ್ನ ನಿರ್ದೇಶಕರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ತಾ ಇದ್ರು. ಅಂದ್ರೆ ಒಟ್ಟಾರೆ ತಾವು ಮಾತ್ರ ಬೆಳೆಯೋದಲ್ಲ, ತಮ್ಮ ಜೊತೆಗೆ ಇಡೀ ಚಿತ್ರರಂಗವನ್ನ ಬೆಳೆಸೋದು, ಹೊಸ ಪ್ರತಿಭೆಗಳನ್ನ ಬೆಳೆಸುವಂತಹ ಆಸೆ, ಕನಸು, ಆಸಕ್ತಿ ಇದ್ದಂತ ಜೀವ ಅದು ಅಪ್ಪು ಅವರು. ಹಾಗಾಗಿ ಇವತ್ತು ಅವರ ಜನ್ಮದಿನದಂದು ಈ ತರದ ಒಂದು ಹೊಸ ಪ್ರಯತ್ನ ಆ, ನಿಮ್ಮೆಲ್ಲರ ಮುಂದೆ ಒಂದು ಹೊಸ ಹಾಡು ಲಾಂಚ್ ಆಗ್ತಾ ಇದೆ ಅಂದ್ರೆ ಬಹುಶಃ ಅವರು ಇದ್ದಿದ್ರೆ ಖುಷಿ ಪಟ್ಟಿರೋರು ಇನ್ನು. ಆ ಮಟ್ಟಿಗೆ ಇದು ಸೂಕ್ತ ಅಂತ ನನ್ಗೆ ಅನ್ಸುತ್ತೆ. ಇನ್ನು ಮೆಜೆಸ್ಟಿಕ್ ಟೂ ಈ ಸಿನಿಮಾದಲ್ಲಿ ಸಾಕಷ್ಟು ಆ, ಹೊಸ ಪ್ರತಿಭೆಗಳ ಆ, ಪ್ರಯತ್ನ ಈ ಸಿನಿಮಾದಲ್ಲಿದೆ. ಆ, ಭರತ್ ಆ, ಈ ಸಿನಿಮಾದಲ್ಲಿ ನಾಯಕ ನಟರಾಗಿದ್ದಾರೆ. ಆ, ಪ್ರತಿಯೊಬ್ಬ ಸಿನಿಮಾದಲ್ಲಿ, ಪ್ರತಿಯೊಂದು ಸಿನಿಮಾದಲ್ಲಿ ಒಬ್ಬ ನಾಯಕ ನಟನಿಗೆ ಅದೊಂದು ದೊಡ್ಡ ಸಾಹಸವೇ ಸರಿ. ಯಾಕಂದ್ರೆ ಇಡೀ ಸಿನಿಮಾವೇ ಆತನ ಹೆಗಲ ಮೇಲೆ ಇರುತ್ತೆ. ಆ ಸಿನಿಮಾವನ್ನ ತಗೊಂಡು ಹೋಗೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ನಿರ್ಮಾಪಕರು ಒಂದು ಎಷ್ಟು ರೂಪಾಯಿದೇ ದುಡ್ಡು ಹಾಕಿರಬಹುದು, ಅದಷ್ಟು ಭಾರವನ್ನ ನಾಯಕನೇ ಹೊರಬೇಕಾಗುತ್ತೆ. ಆ, ಅದನ್ನ ತುಂಬಾ ಶ್ರದ್ಧೆಯಿಂದ ಭರತ್ ಮಾಡಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ.